ಈಗ ಕೆಲವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ತಕ್ಷಣಕ್ಕೆ ಬರುತ್ತೆ, ಗ್ರಾಮ ಪಂಚಾಯತಿ, ZPTP, BB Greater Bengaluru ಅಥಾರಿಟಿಯೂ ಸೇರಿದಂತೆ. ಇದೆಲ್ಲದಕ್ಕೂ ಕೂಡ ಸರ್ಕಾರದ ಕಡೆಯಿಂದ ಇದೀಗ ಮೀಸಲಾತಿ ಪಟ್ಟಿ ಬಂದಿದೆಯಾ ಅಥವಾ ಮತ್ತು ವಿಳಂಬ ಏನಾದ್ರು ಆಗ್ತಾ ಇದೆಯಾ?
ಈಗ ಅವರು ನೀವು ಹೇಳಿದಂಗೆ ಇಲ್ಲಿ ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ 5 ಕಾರ್ಪೊರೇಷನ್ಗಳಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್, ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ಅವರಿಗೆ ನವೆಂಬರ್ 1ನೇ ತಾರೀಕಿಗೆ ಡಿಲಿಮಿಟೇಷನ್ ಕೊಡಬೇಕು, ನವೆಂಬರ್ 30ಕ್ಕೆ ಮೀಸಲಾತಿ ಪಟ್ಟಿ ಕೊಡಬೇಕು ಅಂತ ಹೇಳಿ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ನಾನು ತಿಳ್ಕೊಂಡಂತೆ ಮತ್ತು ನೋಡಿದಂತೆ ಅವರೂ ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ಯಾರು ನಮ್ಮ ಗ್ರೇಟರ್ ಬೆಂಗಳೂರು ಕಮಿಷನರ್ ಹಿಡ್ಕೊಂಡು, ಅಧಿಕಾರಿಗಳು ಹಿಡ್ಕೊಂಡು ಪೂರ್ತಿ ಕಾರ್ಯಪ್ರವೃತ್ತರಾಗಿ ಚುನಾವಣೆಗಳು ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಹೀಗಾಗಿ ಅಲ್ಲಿಯೂ ಕೂಡ ನಾವು ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋರಿದ್ದೇವೆ, ಅಲ್ಲಿಯೂ ಕೂಡ ಬ್ಯಾಲೆಟ್ ಪೇಪರನ್ನು ಯೂಸ್ ಮಾಡೋರಿದ್ದೇವೆ. ಹಾಗೇನೆ ಈ ZPTP ಬಂದಾಗ ಅದು ಕೂಡ ಭಾಳ ಕೂಗಿದೆ, 5 ವರ್ಷಗಳಿಂದ ನೀವು ಚುನಾವಣೆ ಮಾಡಿಲ್ಲ, ಚುನಾವಣೆ ಮಾಡಿಲ್ಲ ಅಂತೇಳಿ. ಅದು ನಿಜ ಇರಬಹುದು, ಆದರೆ ಹಲವಾರು ಕಾರಣಗಳಿಂದ ಅದು ಮುಂದೆ ಹಾಕೋತ ಬಂದಿದೆ. ನಾವು ಈಗ ಅವರು ನಿನ್ನೆಲ್ಲ ಮೊನ್ನೆ 2 ದಿವಸಗಳ ಹಿಂದೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಕೂಡ ಬಂದಿತ್ತು. ಅಲ್ಲಿ ಏನಾಗಿದೆ ಅಂದರೆ ಈಗ ಈ 2023ರಲ್ಲಿ ಏನು ಡಿಲಿಮಿಟೇಷನ್ ಕಮಿಷನ್ ಕ್ಷೇತ್ರ ವಿಂಗಡಣೆ ಮಾಡಿತ್ತು. ಅದಾದ ನಂತರ ಈ ವರ್ಷ ಮತ್ತು ಕಳೆದ ವರ್ಷ ಒಂದಷ್ಟು ಗ್ರಾಮ ಪಂಚಾಯತಿಗಳನ್ನು ಪಟ್ಟಣ ಪಂಚಾಯತಿ ಮಾಡಿದ್ದಾರೆ, ಪುರಸಭೆ ಮಾಡಿದ್ದಾರೆ, ಒಂದಷ್ಟು ಹಳ್ಳಿಗಳನ್ನು ಮತ್ತೆ ಪುರಸಭೆಗೆ ನಗರಸಭೆಗೆ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ಹೀಗಾಗಿ ಅದು ನಾವು ಅವರಿಗೆ ಬೆಳಕಿಗೆ ತಂದಾಗ, ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅದು ನಿಜ ಅಂತ ಅನಿಸಿ ಅವರು ಕೂಡ ಸರ್ಕಾರದವರು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆ ಬೇಡಿಕೆ ಇಟ್ಟಾಗ, ಅಂದರೆ ವಿನಂತಿ ಮಾಡಿಕೊಂಡಾಗ, ನಮ್ಮ ವಕೀಲರು ಕೂಡ, ಆಯೋಗದ ಪರ ವಕೀಲರು ಕೂಡ ಹೌದು ಅದನ್ನು ಮಾಡಲೇಬೇಕಾಗ್ತದೆ ಅಂತ ಹೇಳಿದಾಗ ಮಾನ್ಯ ಉಚ್ಚ ನ್ಯಾಯಾಲಯ ಅದನ್ನು ಮಾಡಿ ಬೇಗ ಅಂತ ಹೇಳಿ 3 ತಿಂಗಳ ಟೈಮನ್ನು ಅವರಿಗೆ ಕೊಟ್ಟಿದೆ. ಹೀಗಾಗಿ ಅದರಲ್ಲಿ ನಾವು ಇದೊಂದು ಮುಗಿದೆ ಅಂದರೆ ಅವರು ಮಾಡಲಿಕ್ಕೆ ರೆಡಿ ಇದ್ದಾರೆ. ಯಾಕೆಂದರೆ ನಾನು ಪತ್ರ ವ್ಯವಹಾರ ಮಾಡಿದ್ದೇನೆ, ನಾನು ಕೂಡ ಏನು ಯಾವುದಾದ್ರೂ ಒಂದು ಚರ್ಚೆಯಲ್ಲಿ ಭಾಗವಹಿಸಿದಾಗ ನನಗೆ ಕಂಡು ಬಂದಿದ್ದೇನೆಂದರೆ ಅವರು ಇಲೆಕ್ಷನ್ ಮಾಡೋರು ಇದ್ದಾರೆ. ಗ್ರಾಮ ಪಂಚಾಯತಿ, ಮುಖ್ಯವಾಗಿ ಗ್ರಾಮ ಪಂಚಾಯತಿ ಮಾಡಲೇಬೇಕು, ಅದರಲ್ಲಿ ತಪ್ಪಿಸೋಕ್ಕಾಗಲ್ಲ. ನೀವು ಬೇಸಿಕ್ ಸ್ಟ್ರಕ್ಚರ್ ಹೋಗ್ಬಿಡ್ತದ. ಹೀಗಾಗಿ ಅವರು ಕೂಡ ಇದು ಇದ್ದಾರೆ ಮಾಡಬೇಕು ಅಂತೇಳಿ.
ಸರ್, ಈಗ ಅಂತಿಮವಾಗಿ ಕೊನೆ ಪ್ರಶ್ನೆ, ಬ್ಯಾಲೆಟ್ ಪೇಪರ್ನಲ್ಲಿ ಇಡೀ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಸಮರ್ಥವಾಗಿ ನಿಭಾಯಿಸುವ ವಿಶ್ವಾಸ ರಾಜ್ಯ ಚುನಾವಣಾ ಆಯೋಗಕ್ಕಿದೆಯಾ?
ಹೌದು, ಖಂಡಿತವಾಗಿಯೂ ಪಾರದರ್ಶಕವಾಗಿ, ಅತಿ ವಿಶ್ವಾಸಾರ್ಹವಾಗಿ, ಬದ್ಧತೆಯ ಮೂಲಕ ನ್ಯಾಯೋಚಿತವಾಗಿ ನಾವು ಪಂಚಾಯತ್ ಮತ್ತು ಸ್ಥಳೀಯ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಮಾಡ್ತೇವೆ. Thank you.
ಇದಿಷ್ಟು ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಾಗಿರುವಂತಹ GS Sangreshi ಅವರ ಮಾತು. ಕ್ಯಾಮರಾ ಪರ್ಸನ್ ಬಾಲಾಜಿ ಜೊತೆ ಪ್ರಸನ್ನ ಗಾಂವ್ಕರ್, TV9 Bengaluru.